ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವಾಗ ನಾನು ಮಧ್ಯಾಹ್ನದ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಂ, ಊಟ ಎಲ್ಲ ಆಯಿತು. ಊಟಕ್ಕೆ ಬಂದೆ ಇವತ್ತು. ರಸಮ್ಮು ಮತ್ತು ಅನ್ನ ಮಾಡಿದ್ದೆ, ಊಟ ಆಯಿತು. ಸ್ವಲ್ಪ ತರಕಾರಿಗಳನ್ನೆಲ್ಲ ಎತ್ತಿಡಬೇಕು, ನಾಳೆ ತುಂಬಾ ಕೆಲಸ ಜಾಸ್ತಿ ಇದೆ. ಹಾಗಾಗಿ ಸ್ವಲ್ಪ ಕರಳೆ ಸಾರು ಮಾಡೋಣ ಅಂತ ಹೇಳಿ ಎಲ್ಲ ಥರ ತರಕಾರಿ ಸೊಪ್ಪು ಎಲ್ಲನೂ ತಂದಿದ್ದೀನಿ. ಸೊಪ್ಪು ಮತ್ತು ನಾನು ಇವಾಗ ತಾನೇ ಸೋಸಿ ಎತ್ತಿಟ್ವಿ, ಇನ್ನು ತರಕಾರಿ ಏನೂ ಎತ್ತಿಟ್ಟಿಲ್ಲ. ಇವಾಗ ಎಲ್ಲನೂ ಎತ್ತಿ ಅದ್ರ ಜಾಗಕ್ಕೆ ಜೋಡಿಸ್ಬೇಕು. ವ್ಲಾಗ್ನ ಶುರು ಮಾಡೋಣ. ಸ್ವಲ್ಪ ತಂದಿರೋ ತರಕಾರಿಗಳನ್ನೆಲ್ಲ ಎತ್ತಿ ಅದ್ರ ಜಾಗಕ್ಕೆ ಜೋಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು. ಇವತ್ತು ಚಾಮುಂಡೇಶ್ವರಿದು ಜನ್ಮದಿನ ಅಲ್ವಾ, ಹಾಗಾಗಿ ಸ್ವಲ್ಪ ಸ್ನಾನ ಮಾಡಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂಥೇಳಿ. ಈ ಮಳೆಯಿಂದ ನಾವು ಅಂದ್ಕೊಂಡಿರೋ ಪ್ಲ್ಯಾನ್ ಎಲ್ಲ ಉಲ್ಟಾ ಆಗ್ತಿದೆ. ಹಾಗಾಗಿ ಆದರೆ ಹೋಗೋದು, ಇಲ್ಲ ಅಂದರೆ ಏನಿಲ್ಲ, ಮನೇಲಿ ಪೂಜೆ ಮಾಡೋದು ಅಷ್ಟೇ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ತರಕಾರಿನೆಲ್ಲ ಫಸ್ಟು ಎತ್ತಿ ಅದ್ರ ಜಾಗಕ್ಕೆ ಜೋಡಿಸ್ಬಿಡೋಣ. ಸ್ವಲ್ಪ ಗೆಣಸು ಕೊಟ್ಟಿದ್ಲು, ಅದನ್ನು ಬೇಯಕ್ಕಿಟ್ಟಿದ್ದೆ. ಸಾಯಂಕಾಲದ ಟೈಮು ಆದರೆ ಕೊಟ್ಟರೆ ತಿಂತಾರೆ ಅಂತ ಹೇಳ್ಬಿಟ್ಟು. ಸಣ್ಣ ಇದೆ, ಆದರೆ ತಿನ್ನೋದಕ್ಕೆ ಟೇಸ್ಟು ಚೆನ್ನಾಗಿದೆ ಅನಿಸುತ್ತೆ. ಎಲ್ಲರಿಗೂ ಹಾಕಿ ಕೊಡ್ತಾಯಿದ್ದೀನಿ. ಸುಡ್ತಾಯಿದೆ. ಸುಡು ಸುಡಬೇಕಾದ್ರೆ ಇದಕ್ಕೆ ತುಪ್ಪ ಹಾಲು ಎಲ್ಲ ಹಾಕ್ಕೊಂಡು ತಿಂದ್ರಂತೂ ಇನ್ನೂ ಸಖತ್ತಾಗಿರುತ್ತೆ. ಅಲ್ಲೇ ಎತ್ಕೊಂಡೋಗೋ ಪ್ಲೇಟ್. ಸಾಯಂಕಾಲ ಟೈಮ್ ಆದರೆ ಊಟದ ಟೈಮ್ ಆಗಿಬಿಡುತ್ತೆ, ಎಲ್ಲರೂ ಬಂದು ತಿನ್ನೋದು ಅಂತ ಹೇಳ್ಬಿಟ್ಟು ಇವಾಗಲೇ ಬೇಯಿಸೋದಕ್ಕೆ ಇಟ್ಟಿದ್ದೆ. ಎಲ್ಲರಿಗೂ ಹಾಕ್ಕೊಟ್ಟೆ, ತಿಂತಾಯಿದ್ದಾರೆ. ಅವಳು ಇವಾಗ ಗೆಣಸು ಹಾಕಿದ್ರಂತೆ ಪಾಪ ಅವಳು. ನಾನು ಕೇಳಿದೆ ಗೆಣಸು ಕೊಡೆ ನಮ್ಮ ಅತ್ತೆಗೆ ಇಷ್ಟ ಅಂತ ಹೇಳ್ಬಿಟ್ಟು. ಅವಳಿಲ್ಲ ಕೊಡ್ತೀನಿ ತೊಗೊಂಡೋಗು ಅಂತ ಹೇಳ್ಬಿಟ್ಟು ಪಾಪ ನನ್ನ ಫ್ರೆಂಡ್ ಸರ್ಕಲಲ್ಲಿ ಯಾರ್ಯಾರು ಇದ್ದೀವೋ ನಾವು ಐದು ಜನ ಫ್ರೆಂಡ್ಸು, ಅವ್ರು ಅಷ್ಟು ಜನಕ್ಕೂ ಗೆಣಸನ್ನ ಪಾಪ ತೊಗೊಂಬಂದು ಕೊಟ್ಟಿದ್ಲು. ಅದಕ್ಕೆ ಇವಾಗಲೇ ಬೇಯಕ್ಕೆ ಇಟ್ಬಿಟ್ಟೆ. ನಾನು ಅಂದ್ಕೊಂಡೆ ಸಂಕ್ರಾಂತಿ ಹಬ್ಬದಲ್ಲಿ ಅಷ್ಟೇ ಗೆಣಸು ಬರೋದು ಅಂತ. ಇವಾಗ ಆ ರೀತಿ ಇಲ್ಲ, ಎಷ್ಟೊಂದು ವರ್ಷ ಪೂರ್ತಿ ಬೆಳೀತಾನೆ ಇರ್ತಾರಂತೆ, ನನಗೂ ಗೊತ್ತಿರಲಿಲ್ಲ. ಗೆಣಸಂತೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಮೆರಗ್ ಮರಗೆಣಸು ನಂಗೆ ಇಷ್ಟ ಆಗಲ್ಲ, ಸಿಹಿಗೆಣಸು ಅಂದರೆ ಜಾಸ್ತಿನೇ ಇಷ್ಟ. ಎಲ್ಲರಿಗೂ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ. ತರಕಾರಿನೆಲ್ಲ ಆ ಫಸ್ಟು ಯಾವ್ಯಾವುದಕ್ಕೆ ಜೋಡಿಸ್ತೀನೋ ಅದನ್ನೆಲ್ಲ ಒಂದು ಕಡೆ ಇಟ್ಕೊಂಡ್ಬಿಟ್ಟೆ ನಾನು. ಒಂದು ಕಡೆ ಇಟ್ಕೊಂಡು ಫಸ್ಟು ಎಲ್ಲ ತರಕಾರಿನೂ ಒಂದೊಂದು ಕಡೆ ಇಡ್ತಾಯಿದ್ದೀನಿ, ಯಾವ್ಯಾವುದನ್ನು ಯಾವ್ಯಾವುದಕ್ಕೆ ಹಾಕಬೇಕು ಅಂತ ಹೇಳ್ಬಿಟ್ಟು. ಇವಾಗ ಒಂದು ಸ್ವಲ್ಪ ತರಕಾರಿ ರೇಟು ಕಮ್ಮಿ ಆಗಿದೆ. ಈರುಳ್ಳಿ ರೇಟ್ ಅಂತೂ ತುಂಬ ಜಾಸ್ತಿ ಆಗ್ತಾಯಿದೆ ದಿನ ದಿನ. ಇವಾಗ ನೂರು ರೂಪಾಯಿಗೆ ಎರಡೇ ಕೆ ಜಿ ಬರ್ತಾ ಇರೋದು. ಏನಿಲ್ಲ ಅಂದರೂ ಅಡುಗೆ ಮಾಡ್ಬೋದು, ಆದರೆ ಈರುಳ್ಳಿ ಟೊಮೆಟೊ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಅಡುಗೆ ಮಾಡೋದಕ್ಕಾಗಲ್ಲ. ಇದೆರಡು ಇರಲೇಬೇಕು. ಬೇರೆ ಏನು ತರಕಾರಿ ಇಲ್ಲ ಅಂದ್ರೂ ಇದೆರಡಿದ್ರೆ ಆರಾಮ್ಸೆಯಾಗಿ ಒಂದು ಟೈಮ್ಗೆ ಅಡುಗೆನ ಒಂದು ದಿನ ಫುಲ್ಲೂ ಅಡುಗೆ ತಿಂಡಿ ಎಲ್ಲನೂ ಮಾಡ್ಬೋದು ಅಂತ ಅನಿಸುತ್ತೆ. ಅದೆರಡು ಮಾತ್ರ ಕಂಪಲ್ಸರಿ ಮನೇಲಿ ಇರಲೇಬೇಕು. ನಾನು ಒಂದು ಸರಿ ತರಕಾರಿನ ತೊಗೊಂಬಂದರೆ ಒಂದು ವಾರಕ್ಕೆ ಪ್ಲ್ಯಾನ್ ಮಾಡ್ಕೊಂಡೇ ತರಕಾರಿ ತರೋದು. ಹೆಂಗೆ ಅಂದರೆ ಒಂದಿನ ಬೀಟ್ರೋಟು, ಒಂದಿನ ಆಲೂಗೆಡ್ಡೆ ಆಲೂಗೆಡ್ಡೆ ಪಲ್ಯ ಏನಾದರೂ ಮಾಡಿದ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು, ಮತ್ತು ಹೀರೆಕಾಯಿ ಚಟ್ನಿಗೆ, ಹಾಗಲಕಾಯಿ ಮತ್ತು ಬೆಂಡೆಕಾಯಿ ಈ ರೀತಿ ಒಂದೊಂದನ್ನು ಒಂದೊಂದು ದಿನಕ್ಕೆ ಒಂದೊಂದು ಒಂದೊಂದು ರೀತಿ ತೊಗೊಂಬರ್ತೀನಿ. ಪ್ರತಿದಿನ ಹಿಂದಿಂದಲೇ ರೊಟ್ಟಿ ಚಪಾತಿ ಈ ಥರದ್ದು ಮಾಡಿದ್ರೆ ಆಗಲ್ಲ, ಅಪರೂಪಕ್ಕೆ ಒಂದೊಂದು ಸರಿ ಅಷ್ಟೇ ರೈಸ್ ಐಟಮ್ನ ಮಾಡೋದು ನಾನು. ಆದಷ್ಟು ಅವಲಕ್ಕಿ ಉಪ್ಪಿಟ್ಟು, ರವೆ ಉಪ್ಪಿಟ್ಟು, ಈ ರೀತಿ ರೊಟ್ಟಿ ಈ ಥರ ಐಟಮ್ಸ್ನೇ ಜಾಸ್ತಿ ಮಾಡ್ತೀನಿ. ಅನ್ನೋದು ಐಟಮ್ ಸ್ವಲ್ಪ ಕಮ್ಮಿನೇ ಅಂತಲೇ ಹೇಳ್ಬೋದು. ಪ್ರತಿದಿನ ಬಾಕ್ಸ್ ಇರೋದ್ರಿಂದ ರಕ್ಷಿಗೆ ಆದಷ್ಟು ಒಂದು ವಾರಕ್ಕೆ ಪ್ಲ್ಯಾನ್ ಮಾಡಿಕೊಂಡು ನಾನು ತರಕಾರಿನ ತರ್ತೀನಿ. ಇನ್ನೊಂದೇನು ಅಂತ ಅಂದರೆ, ಬೇರೆ ತರಕಾರಿಗಳೆಲ್ಲನೂ ಇಟ್ಕೊಳ್ಬೋದು, ಆದರೆ ಹಾಗಲಕಾಯಿ ಮತ್ತು ಹೀರೆಕಾಯಿನ ತಂದಾಗ ಜಾಸ್ತಿ ದಿನ ಡಿಲೇ ಮಾಡ್ದೇನೆ ಬೇಗನೆ ಫಸ್ಟು ಆ ತರಕಾರಿನ ಖಾಲಿ ಮಾಡಿ ಆಮೇಲೆ ಬೇರೆ ತರಕಾರಿನ ಬೇರೆ ಅದು ಅದನ್ನು ಯೂಸ್ ಮಾಡಿಕೊಂಡು ಬೇರೆ ಅಡುಗೆನ ಮಾಡ್ಕೊಳ್ಳಿ. ಹಾಗಲಕಾಯಿ ಬೆಂಡೆಕಾಯಿ ಎಲ್ಲ ಜಾಸ್ತಿ ದಿನ ಇರೋದಿಲ್ಲ, ಇಟ್ಕೊಂಡ್ರೂ ಅದು ಅಷ್ಟು ಚೆನ್ನಾಗಿರೋದಿಲ್ಲ. ಎಲ್ಲ ಕೆಲಸ ಮುಗಿಸಿ ಮನೆಯೆಲ್ಲ ಒರೆಸ್ದೆ, ಬೇಗ ಬೇಗ ಎಲ್ಲ ಕೆಲಸನ ಮುಗಿಸ್ಕೊಂಡಾದಮೇಲೆ ಸಾಯಂಕಾಲದ ಮೇಲೆ ಸ್ನಾನ ಮಾಡಿ ದೀಪ ಹಚ್ಚಿದೆ. ಆದರೂ ಯಾಕೋ ಸಮಾಧಾನ ಅಂತ ನನಗೆ ಅನ್ನಿಸ್ಲಿಲ್ಲ.
ನಾನು ಮತ್ತೆ ಸಾಯಂಕಾಲದ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಇವತ್ತು ಸ್ನಾನ ಪೂಜೆ ಎಲ್ಲ ಮಾಡೋಣ ಅಂತ ಅಂದ್ಕೊಂಡೆ, ಯಾಕೋ ಗೊತ್ತಿಲ್ಲ ಬೆಳಗ್ಗೆನೇ ಮೂಡ್ ಔಟ್ ಆಯಿತು, ಹಾಗಾಗಿ ಏನನ್ನು ಮಾಡಲಿಲ್ಲ. ಇವಾಗ ಸಾಯಂಕಾಲದ ಮೇಲೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ಚಿ ಎಲ್ಲ ಆಯಿತು. ಮನೆ ಸ್ವಲ್ಪ ಕ್ಲೀನಾಗಿತ್ತು, ಯಾಕಂದರೆ ಹಿಂದಿನ ದಿನನೂ ಶುಕ್ರವಾರ ಆಗಿತ್ತಲ್ವ, ನಾನು ಹಾಗಾಗೆಲ್ಲ ಕ್ಲೀನ್ ಮಾಡಿದ್ನಲ್ಲ. ಇವತ್ತೇನು ಜಾಸ್ತಿ ಗಲೀಜೇನಾಗಿರಲಿಲ್ಲ, ಇವತ್ತೆಲ್ಲ ಒರೆಸಿ ಗುಡಿಸಿ ಎಲ್ಲ ಕ್ಲೀನ್ ಮಾಡಿ ದೀಪ ಹಚ್ಚಿ ಇವಾಗ ಒಂದು ಸ್ವಲ್ಪ ಯಾಕೋ ದೀ ಒಂದು ಕೆಲವೊಂದು ಸರಿ ಏನನ್ಸುತ್ತೆ ಅಂದರೆ ದೀಪ ಹಚ್ಚಿದ್ರೆ ಮನ್ಸಿಗೆ ಸಮಾಧಾನ ಅಂತ ಅನಿಸುತ್ತೆ. ಆದರೆ ಇವತ್ತು ಯಾಕೋ ನನಗೆ ಆ ರೀತಿ ಅನ್ನಿಸ್ತಾ ಇಲ್ಲ, ನೋಡೋಣ ಯಾಕೆ ಅಂತ ಗೊತ್ತಿಲ್ಲ. ಕೆಲವೊಂದು ಸರಿ ಬೆಳಗ್ಗೆ ಬೆಳಗ್ಗೆನೇ ಮೂಡ್ ಔಟ್ ಆದರೆ ಪ್ರತಿದಿನ ಸಂಜೆವರೆಗೂ ಅಂದರೆ ಸಾಯಂಕಾಲದವರೆಗೂ ಸ್ವಲ್ಪ ಮೂಡ್ ಔಟಾಗಿರುತ್ತೆ. ಅರ್ಲಿ ಮಾರ್ನಿಂಗ್ ಬೆಳಗ್ಗೆನೇ ಮೂಡ್ ಚೆನ್ನಾಗಿದ್ರೆ ಆ ದಿನ ಪೂರ್ತಿ ಚೆನ್ನಾಗಿರುತ್ತೆ. ಇವಾಗ ಮಧ್ಯಾಹ್ನ ಸ್ವಲ್ಪ ರಸ ಮಾಡಿದ್ನಲ್ಲ ಅದೇ ಇದೆ, ಅದಕ್ಕೆ ಒಂದು ಸ್ವಲ್ಪ ಬೇಳೆ ಕೂಗ್ಸೋಣ ಅಂತ ಅಂದ್ಕೊಂಡಿದ್ದೀನಿ, ಸಾಲ್ಟೇಜ್ ಆಗ್ಬೋದು ಅಂತ ಹೇಳ್ಬಿಟ್ಟು. ಬೆಳಗ್ಗೆಗೆ ಸಾಂಬಾರಿಗೆಲ್ಲನೂ ನಾನು ಕಾಳುಗಳನ್ನೆಲ್ಲ ನೆನೆಸ್ಬೇಕು, ಮತ್ತು ತರಕಾರಿನೆಲ್ಲ ಇವಾಗಲೇ ಹೆಚ್ಚಿ ಇಟ್ಕೊಳ್ಳೋಣ ಅಂತ. ಯಾಕಂದರೆ ಬೆಳಗ್ಗೆ ಗಡಿಬಿಡಿ ಆಗಿಬಿಡುತ್ತೆ ಸಾಂಬಾರು ಮಾಡಿ ತಿಂಡಿ ಮಾಡಿ ಅನ್ನೋ ಅಷ್ಟರಲ್ಲಿ. ಅದಕ್ಕೆ ಒಂದೇ ಸರಿ ಅಡುಗೆನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನೇ ಅಡುಗೆ ಮಾಡಿದ್ರು ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಏನಾದರೂ ತಿಂಡಿ ಮಾಡಿಕೊಡ್ಬೇಕು. ನೋಡೋಣ ಏನು ಮಾಡ್ತೀನಿ ಅಂತ ನನಗೂ ಗೊತ್ತಿಲ್ಲ. ಇವಾಗ ಸಾಂಬಾರಿಗೆಲ್ಲ ಫಸ್ಟು ಕಾಳು ಕಾಳುಗಳನ್ನೆಲ್ಲ ನೆನೆ ಹಾಕ್ಬಿಟ್ಟು ತರಕಾರಿನೆಲ್ಲ ಹೆಚ್ಚಿ ಒಂದು ಕಡೆ ಇಟ್ಬಿಡೋಣ.
ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂತ ಅಂದ್ಕೊಂಡವಳು ಕ್ಯಾನ್ಸಲ್ ಆಯಿತು ಅಂತ ಹೇಳಿದ್ನಲ್ವ, ಅದು ಇದು ಕೆಲಸ ಇರುತ್ತೆ ನೆಕ್ಸ್ಟ್ ಡೇ ಹೊಲ ಚೆಲ್ಲಬೇಕಾಗಿರೋದ್ರಿಂದ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋದನ್ನು ಕ್ಯಾನ್ಸಲ್ ಮಾಡಿದ್ವಿ. ಇನ್ನೊಂದು ದಿನ ಬೇಕಂದರೆ ಹೋಗೋಣ, ಇನ್ನೂ ಒಂದು ಆಷಾಢ ಶುಕ್ರವಾರ ಇದೆ ಅಲ್ವಾ, ಆವಾಗ ಬೇಕಾದರೆ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಂಡೆ ಯಾವಾಗಾದರೂ ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು ಅಂತ. ಆದರೆ ಅಷ್ಟೊಂದು ರಶನ್ನ ನೆನೆಸ್ಕೊಂಡ್ರಂತೂ ನಿಜವಾಗ್ಲೂ ಹೋಗೋದೇ ಬೇಡ ಅಂತ ಅನಿಸುತ್ತೆ. ಸೊಪ್ಪನ್ನೆಲ್ಲ ನಾನು ಆವಾಗಲೇ ಸೋಸಿ ಇಟ್ಬಿಟ್ಟಿದ್ದೆ.
ಫಸ್ಟೇನೇ ಬೆಳಗ್ಗೆ ತಂದಾಗಲೇನೆ. ಅದಕ್ಕೆ ಸೊ ಆ ಸೊಪ್ಪಿರೋ ಸೋಸಿರೋ ಸೊಪ್ಪನ್ನೆಲ್ಲ ಏನು ಮಾಡ್ತಾಯಿದ್ದೀನಿ ಅಂದರೆ ಅದನ್ನೆಲ್ಲ ಹೆಚ್ಚಿ ಒಂದು ಕಡೆ ಇಟ್ಕೊಳ್ಳೋದು, ಮತ್ತು ತರಕಾರಿನೆಲ್ಲ ತೆಗ್ದು ನೀಟಾಗಿ ಸಿಪ್ಪೆ ತೆಗ್ದು ಯಾವ್ಯಾವುದನ್ನು ಇವಾಗಲೇ ಹೆಚ್ಚಿಡ್ಬೋದು ಅದನ್ನೆಲ್ಲ ಹೆಚ್ಚಿಡ್ತಾಯಿದ್ದೀನಿ. ಯಾಕಂದರೆ ಬೆಳಗ್ಗೆಗೆ ನಮ್ಮ ಮನೆಯವ್ರು ಬಂದು ಬೇಗನೆ ಹೋಗ್ತೀನಿ, ನನ್ನ ಕೆಲಸ ಇದೆ ಅಂತ ಹೇಳಿದ್ರು. ಹಾಗಾಗಿ ನಾನು ದನಿನ ಮನೆ ಹತ್ರ ಎಲ್ಲ ಕೆಲಸ ಮುಗಿಸಿ ಇಲ್ಲಿ ಬಂದು ಮಾಡೋದಕ್ಕೆ ಟೈಮ್ ಆಗಿಬಿಡುತ್ತೆ. ಅಡುಗೆ ಕೆಲಸ ಅಂದಮೇಲೆ ಸ್ವಲ್ಪ ಟೈಮ್ ತೊಗೊಂಡೇ ತೊಗೊಳುತ್ತೆ. ಎರಡು ಕಡೆಯೂ ಮಾಡಬೇಕಲ್ವ, ಇಲ್ಲೂ ಮಾಡಬೇಕು ಮತ್ತು ಮನೆ ಹತ್ರ ಆಮೇಲೆ ಹೊಲ್ದ ಹತ್ರನೂ ಹೋಗಬೇಕು, ಆಮೇಲೆಲ್ಲ ಹಿಂಸೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ತರಕಾರಿ ಮತ್ತು ಕಾಯಿನೆಲ್ಲ ತುರಿದು ಒಂದು ಕಡೆ ಇಟ್ಟು ತರಕಾರಿಗಳನ್ನೆಲ್ಲ ಹೆಚ್ಚಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಹೆಚ್ಚಿಡ್ತಾಯಿದ್ದೀನಿ. ಸೊಪ್ಪು ಅಷ್ಟೇ ಜಾಸ್ತಿ ಸೊಪ್ಪು ಬೇಡ ಅಂಥೇಳಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಕರಳೆ ಒಂದು ಸ್ವಲ್ಪ ಆಯಿತಾ, ಕಾಳುಗಳು ಸೊಪ್ಪು ಇದೇ ಜಾಸ್ತಿ ಅಂತ ಅನಿಸ್ಬಿಟ್ರೆ ಚೆನ್ನಾಗಿರೋದಿಲ್ಲ ಅಂತ ಹೇಳಿ ಒಂದು ಸ್ವಲ್ಪ ಸ್ವಲ್ಪನೇ ಎಲ್ಲನೂ ತೆಗ್ದು ಹಾಕ್ತಾಯಿದ್ದೀನಿ. ಆ ಕಾಳುಗಳ್ನು ಅಷ್ಟೇ ಎಲ್ಲನೂ ಫಸ್ಟು ಎಷ್ಟು ಥರ ನೀವು ಯಾವ ಥರ ಕಾಳನ್ನು ಬೇಕಾದರೂ ಹಾಕ್ಕೋಬೋದು. ಮತ್ತು ಸೊಪ್ಪು ಏನು ಅಂದರೆ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ನುಗ್ಗೆ ಸೊಪ್ಪು ಇದು ಯಾವುದನ್ನು ಹಾಕ್ಬಿಡಿ. ನುಗ್ಗೆ ಸೊಪ್ಪು ಹಾಕ್ತಾರೆ ಏನೋ ಗೊತ್ತಿಲ್ಲ, ಪಾಲಕ್ ಸೊಪ್ಪು ಮೆಂತ್ಯ ಸೊಪ್ಪು ಇದನ್ನು ಮಾತ್ರ ಹಾಕ್ಬಿಡಿ. ನಾನಂತೂ ನುಗ್ಗೆ ಸೊಪ್ಪು ಹಾಕಿಲ್ಲ, ನಿಮ್ಗೆ ಏನಾದರೂ ಗೊತ್ತಿದ್ದರೆ ಕೇಳಿ ನುಗ್ಗೆ ಸೊಪ್ಪನ್ನು ಹಾಕ್ಕೊಳ್ಳಿ ಈ ಸಾಂಬಾರಿಗೆ. ಸಾಂಬಾರಂತೂ ತುಂಬಾ ಚೆನ್ನಾಗಿ ಆಗುತ್ತೆ. ಕಾಳುಗಳನ್ನೆಲ್ಲ ನೆನೆಸ್ದೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಅನ್ನಿಸ್ತು. ಅಂದರೆ ಕಾಳಿರೋದು ಸ್ವಲ್ಪ ಅಲ್ವಾ, ಅದಕ್ಕೆ ನೀರೆಲ್ಲ ಜಾಸ್ತಿ ಎಂತಕ್ಕೆ ಇಷ್ಟೊಂದು ಇಷ್ಟೇ ಇಷ್ಟು ಕಾಳಿರೋದಕ್ಕೆ ಅಂತ ಹೇಳ್ಬಿಟ್ಟು ಅದರಿಂದ ಮತ್ತೆ ಇದಕ್ಕೆ ಚೇಂಜ್ ಮಾಡ್ತಾಯಿದ್ದೀನಿ. ನಾನು ಆ್ಯಕ್ಚುಲಾಗಿ ಸಾಯಂಕಾಲ ಮಾಡೋ ಪ್ಲ್ಯಾನ್ ಇತ್ತು ಸಾಂಬಾರು, ಆಮೇಲೆ ಹೊಲ ಚೆಲ್ತೀವಿ ಅಂತ ಗೊತ್ತಾಯ್ತಲ್ವ, ಅದಕ್ಕೆ ಇವಾಗ ನೈಟ್ ಏನು ಮಾಡೋದು ಬೇಡ, ಬೆಳಗ್ಗೆ ಬೇಗನೆನೇ ಒಂದೇ ಸರಿ ತಿಂಡಿ ಏನು ಮಾಡೋದು ಬೇಡ, ತಿಂಡಿಗೇ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಕಾಳುಗಳು ಮತ್ತು ಕಡಲೆ ಎಲ್ಲ ಹೆಚ್ಚಿ ಅಂದರೆ ಎಲ್ಲನೂ ಕುತ್ತಿ ಕಡಲೆನ ಕುತ್ತಿಟ್ಟಿದ್ವಲ್ಲ ಅದನ್ನೆಲ್ಲ ನೀಟಾಗಿ ನೀರನ್ನು ಚೇಂಜ್ ಮಾಡಿ ಕಾಳುಗಳನ್ನೆಲ್ಲ ಒಂದು ಕಡೆ ಇಟ್ಬಿಟ್ಟು ಆಮೇಲೆ ಊಟಕ್ಕೆ ರೆಡಿ ಮಾಡೋಣ ಅಂತ ಫಸ್ಟ್ ಇದನ್ನೆಲ್ಲ ರೆಡಿ ಮಾಡಿಬಿಡ್ತಾ ಇದ್ದೀನಿ. ಇಷ್ಟು ಕೆಲಸ ಆಗಿದ್ದರೆ ಬೆಳಗ್ಗೆಗೆ ಆರಾಮಾಗಿ ಎದ್ದು ಅಡುಗೆ ಮನೆಗೆ ಬಂದು ನಿಶ್ಚಿಂತೆಯಾಗಿ ಅಡುಗೆನ ಮಾಡ್ಬೋದು ಅಂತ ಹೇಳ್ಬಿಟ್ಟು.
ಎಲ್ಲ ಕೆಲಸ ಮಾಡಿ ಆಯಿತು. ತರಕಾರಿನೆಲ್ಲ ಹೆಚ್ಚೇ ಇಟ್ಬಿಟ್ಟಿದ್ದೀನಿ ಇವತ್ತಂತೂ. ನಾನು ತರಕಾರಿ ಎಲ್ಲ ಹೆಚ್ಚಿಟ್ಟು ಕಾಳುಗಳೆಲ್ಲ ನೆನೆ ಹಾಕಿ <clears throat> ಮತ್ತು ಕಡಲೆ ಎಲ್ಲ ಕುತ್ತಿಟ್ಟಿದ್ರಲ್ಲ ಅದನ್ನೆಲ್ಲ ಒಂದು ಕಡೆ ಇಟ್ಟಿದ್ದೀನಿ. ಮತ್ತು ಕಾಯಿನೆಲ್ಲ ತುರಿದು <clears throat> ಹರ್ಜಾಗೋಕ್ಕೆ ಸೇರಿಸಿದ್ದೀನಿ. ಎಲ್ಲ ಕೆಲಸ ಆಗಿದೆ. ಇವಾಗ ಅಡುಗೆ ಮಾಡಿ ಊಟ ಮಾಡಿ ಮಲ್ಕೊಳ್ಳೋದಷ್ಟೇ. ನೆನೆ ಇನ್ನೇನು ಮುದ್ದೆ ಮಾಡಬೇಕಷ್ಟೇ, ಎಲ್ಲ ಕೆಲಸ ಆಗಿದೆ. ಊಟ ಮಾಡಿಬಿಟ್ಟು ಸ್ವಲ್ಪ ಬೇಗ ಮಲ್ಕೊಂಡ್ರೆ ಬೆಳಗ್ಗೆ ಬೇಗ ಎದ್ದೇಳ್ಬೋದು ಅಂತ. ಎಷ್ಟೇ ಬೇಗ ಮಲ್ಕೊಳ್ಳೋದು ಅಂತ ನಾವು ಪ್ಲ್ಯಾನ್ ಮಾಡಿಕೊಂಡ್ರು ಮಲ್ಕೊಳ್ಳೋದು ಎಷ್ಟೊತ್ತಿಗೆ ಗೊತ್ತಾ? ನಾವಂತೂ ಹತ್ತುವರೆ ಹನ್ನೊಂದು ಗಂಟೆ. ಅದರಲ್ಲೂ ಈ ನಡುವೆ ನಾನಂತೂ ಕಂಪಲ್ಸರಿ ಹನ್ನೆರಡುವರೆ ಒಂದು ಗಂಟೆನೇ ಆಗ್ತಾಯಿದೆ ಅಂತ ಹೇಳ್ಬೋದು. ನಾನು ಹಳೆ ವಿಡಿಯೋಸಲ್ಲೆಲ್ಲ ಹೇಳಿದ್ದೀನಿ, ನಾವು ಪ್ರತಿನಿತ್ಯ ಆ ವ್ಲಾಗ್ನ ಅಪ್ಲೋಡ್ ಮಾಡಬೇಕು ಡೈಲಿ ಅಂತ ಅಂದರೆ ಹಿಂದಿನ ದಿನ ಹನ್ನೆರಡುವರೆ ಒಂದು ಗಂಟೆವರೆಗೂ ಕೆಲಸ ಇದ್ದೇ ಇರುತ್ತೆ. ಈ ಈ ನಡುವೆ ಸ್ವಲ್ಪ ಯಾಕೋ ಡಿಲೇ ಆಗ್ತಾಯಿದೆ.
ವೀಡಿಯೋಸ್ನ ಅಪ್ಲೋಡ್ ಮಾಡೋದಂತೂ ನಾನು ನೋಡೋಣ. ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ, ದೇವಸ್ಥಾನಕ್ಕೆ ಹೋಗಲಿಲ್ಲ, ಕ್ಯಾನ್ಸಲ್ ಆಯಿತು. ನಮ್ಮ ಮನೆಯವರು ಬೆಳಗ್ಗೆಗೆ ಹೊಲ ಚೆಲ್ಲೋ ಕೆಲಸ ಇದೆಯಲ್ವ, ಹಾಗಾಗಿ ಕುಂಟೆ ಕೂರ್ಗೆ <laughs> ಅದನ್ನೆಲ್ಲ ಒಂದು ಕಡೆ ಇಟ್ಕೋತಾಯಿದ್ರು. ಆಮೇಲೆ ಸಡ್ಡೆ ಈ ಥರದ್ದೆಲ್ಲ ಅಂತಾರೆ, ಹೊಲ ಚೆಲ್ಲೋದಕ್ಕೆ ಇದನ್ನೆಲ್ಲ ಬೇ ಇದೆಲ್ಲ ಬೇಕು. ಹಾಗಾಗಿ ಅದನ್ನೆಲ್ಲ ಇವಾಗೇ ಇಟ್ಕೋಬೇಕಲ್ವ, ಎಲ್ಲ ರೆಡಿ ಮಾಡಿ ಬೆಳಗ್ಗೆಗೆಲ್ಲ ರೆಡಿ ಮಾಡಿ ಇಡೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ. ಅದಕ್ಕೆ ಎಲ್ಲನೂ ರೆಡಿ ಮಾಡಿ ಇಟ್ಕೋತಾಯಿದ್ರು. ಅದಕ್ಕೆ ದೇವಸ್ಥಾನಕ್ಕೆ ಹೋಗೋದೇನು ಬೇಡ, ಹೋಗಲಿ, ಅವರು ಬಂದು ಎಲ್ಲ ಸಾಕಾಗಿರ್ತಾರೆ ಅಂತ ಹೇಳಿ ನಾನು ಆಯಿತು ಅಂದ್ಬಿಟ್ಟು ಸುಮ್ಮನೆ ಆದೆ. ದೇವಸ್ಥಾನಕ್ಕೇನು ಹೋಗಲಿಲ್ಲ, ಮನೇಲೇ ಪೂಜೆ ಮಾಡಿದೆ. ಯಾಕೋ ನಾನು ಆವಾಗಲೇ ಹೇಳಿದ್ನಲ್ಲ, ನನಗೆ ಯಾಕೋ ಸ್ವಲ್ಪ ಸಮಾಧಾನ ಅಂತ ಅನ್ನಿಸ್ತಾ ಇಲ್ಲ. ನೋಡೋಣ. ನಿನ್ನೆ ದೇವ್ರಿಗೆ ಹೋದಾಗ್ಲೂ ಹಂಗೆ ಅನ್ನಿಸ್ತು. ಎಲ್ಲ ಪೂಜೆ ಮಾಡಿದೆ. ಪೂಜೆ ಮಾಡಾದ್ಮೇಲೆ ಯಾಕೋ ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಯಾಕೆ ಅಂತ ಗೊತ್ತಿಲ್ಲ, ಕೆಲವೊಂದು ಸರಿ ನನಗೆ ಪೂಜೆ ಮಾಡಿದಾಗ ಗೊತ್ತಾಗುತ್ತೆ ಏನೋ ಸರಿ ಹೋಗಿದೆ ಅಂತ ಅನಿಸುತ್ತೆ. ಕೆಲವೊಂದು ಸರಿ ಯಾಕೋ ಏನೋ ಸರಿ ಇಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ನಿಮಗೂ ಯಾರಿಗಾದ್ರೂ ಈ ರೀತಿ ಅನಿಸಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅಪ್ಪಾಜಿನೂ ಬರ್ತೀನಿ ಅಂತ ಹೇಳಿದ್ದಾರೆ ಊರಿಂದ. ಇವಾಗಲೇ ಬರ್ತೀನಿ ಅಂತ ಅಂದರು. ನಮ್ಮ ಮನೆಯವ್ರು ಕರ್ಕೊಬರೋದಕ್ಕೆ ಹೋಗಿದ್ದಾರೆ. ಇವಾಗಲೇ ಬಂದುಬಿಡ್ತೀನಿ, ಬೆಳಗ್ಗೆ ಬಂದರೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಅಪ್ಪಾಜಿ ನಮ್ಗೆ ಈ ರೀತಿ ಕೆಲಸ ಇದ್ದರೆ ಯಾವಾಗಲೂ ಬಂದು ಮಾಡಿಕೊಡ್ತಾರೆ. ಹೊಲ ಚೆಲ್ಲೋದಿದ್ರೆ, ಬೇರೆ ಏನಾದರೂ ಕೆಲಸ ಇದ್ದರೆ ಪಾಪ ಒಬ್ಬರೇ ಮಾಡ್ಕೋಬೇಕು, ಹಿಂಸೆ ನನಗೂ ಹಿಂಸೆ ಆಗುತ್ತೆ ಅಂತ ಫಸ್ಟು ಅಪ್ಪಾಜಿ ಬರೋದು. ಯಾಕಂದರೆ ನಮ್ಮ ಮನೆಯವರು ಹೊಲ ಚೆಲ್ಲೋದ್ರ ಹತ್ರ ಹೋಗ್ಬಿಡ್ತಾರಲ್ವ, ಹಸು ಕಾರು ರಕ್ಷಿ ಇರ್ತಾನೆ, ಮತ್ತು ನಾನು ಇಲ್ಲಿ ಅಡುಗೆ ಮಾಡಬೇಕು. ಹಾಗಾಗಿ ಅಪ್ಪಾಜಿ ಏನು ಮಾಡ್ತಾರೆ, ಯಾವಾಗಲೂ ಏನಾದರೂ ಕೆಲಸ ಇದ್ದರೆ ನಾನು ಫೋನ್ ಮಾಡಿ ಹೇಳಿದ್ರೆ ಸಾಕು, ಅಪ್ಪಾಜಿ ಬರ್ತಾರೆ. ಪ್ರತಿದಿನ ಫೋನ್ ಮಾಡ್ತಾ ಇರ್ತಾರಲ್ವ, ಇನ್ಫಾರ್ಮೇಷನ್ ಹೋಗ್ತಾ ಇರುತ್ತೆ ಏನು ಅಂತ ಹೇಳ್ಬಿಟ್ಟು. ಹಾಗಾಗಿ ಹಾಂ ಹೇಳಿದೆ ನಾನು ಸಾಯಂಕಾಲ ಫೋನ್ ಮಾಡಿದಾಗ, ಹಿಂಗೆ ನಾನೇ ಫೋನ್ ಮಾಡಂಗಂತ ಅಂದೆ, ಹಿಂಗೆ ಹೊಲ ಚೆಲ್ಲಬೇಕು ಬರ್ತೀರಾ ಅಂತ. ಹ್ಞೂ ಅಂತ ಹೇಳಿ ಅಪ್ಪಾಜಿನೂ ಬಂದಿದ್ದಾರೆ. ನಾಳೆ ಎಲ್ಲ ಹೊಲ ಚೆಲ್ಲೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ. ಹಿಂದಿಂದ ಒಂದು ಮೂರು ದಿನ ಮುಂಚೆ ಅನಿಸುತ್ತೆ, ಆವಾಗಲೂ ಹಿಂಗೆ ರೆಡಿ ಮಾಡ್ಕೊಂಡ್ವಿ. ಎಲ್ಲ ರೆಡಿ ಮಾಡಿ ನೈಟ್ ಮಲ್ಕೊಂಡ್ರೆ ಬೆಳಗ್ಗೆ ಎದ್ದು ಮಳೆ ಬಂದ್ಬಿಡ್ತು. ಬೆಳಗ್ಗೆ ಬೆಳಗ್ಗೆ ಆಗಸ್ಟಲ್ಲಿ ಮಳೆ ಬಂದ್ಬಿಡ್ತು. ಆವಾಗ ಹೊಲ ಚೆಲ್ಲೋದನ್ನು ಕ್ಯಾನ್ಸಲ್ ಮಾಡಿದ್ವಿ. ಇವಾಗ ಸದ್ಯಕ್ಕೆ ಏನೋ ಮಳೆ ಬರ್ದಾಯಿದ್ರೆ ಸಾಕು ಅಂತ ಅನ್ನಿಸ್ತಾ ಇದೆ. ಇವಾಗ ಈ ಕಡೆ ಎಲ್ಲ ಹೊಲ ಚೆಲ್ಲೋ ಟೈಮು. ಈ ರೀತಿ ಮಳೆ ಬಂದು ಎಲ್ಲ ಅವಾಂತರ ಮಾಡಿದ್ರೆ ಯಾರು ಹಳ್ಳೀಲಿ ಎಲ್ಲ ಹೊಲ ಚೆಲ್ಕೊಳ್ಳೋಕ್ಕೆಲ್ಲ ಹಿಂಸೆ ಆಗುತ್ತಲ್ವ. ಒಂದು ಮೂರು ದಿನ ಮಳೆ ಇಲ್ಲ ಅಂದರೆ ಎಲ್ಲರೂ ಹೊಲ ಚೆಲ್ಬಿಡ್ತಾರೆ ನಮ್ಮ ಕಡೆ ಅಂತೂ. ಇವತ್ತೇನೋ ಒಂದು ಸ್ವಲ್ಪ ಬಿಸಿಲು ಬಂದಿದೆ, ನೋಡೋಣ. ಇವಾಗೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಊಟ ಮಾಡಿ ಮಲ್ಗೋದಷ್ಟೇನೇನೆ. ಅಕ್ಷಿಗೆ ಇವತ್ತೊಂದು ಸ್ವಲ್ಪ ಟ್ಯೂಷನ್ ರಜೆ ಇತ್ತು. ಅವನಿಗೆ ಪ್ರತಿದಿನ ಸ್ವಲ್ಪ ಟೈಮ್ ಸಿಗೋದಿಲ್ಲ. ಬೆಳಗ್ಗೆ ಸ್ಕೂಲ್ಗೆ ಹೋಗು, ಮತ್ತು ಸಾಯಂಕಾಲ ಬಂದು ಟ್ಯೂಷನ್ಗೆ ಹೋಗು ಅಂತೇಳಿ ಇವತ್ತು ರಜೆ ಸಿಕ್ಕಿತ್ತಲ್ವ, ಎಲ್ಲ ಹೋಮ್ವರ್ಕ್ ಎಲ್ಲ ಮಾಡಿ ಅರ್ಧಂಬರ್ಧ ಹೋಮ್ವರ್ಕ್ ಮಾಡಿದ್ದಾನೆ. ಮಾಡಿ ಇವತ್ತು ಅವನಿಗೆ ಬರೀ ಬೇಳೆ ಕೂಗ್ಸೋದಂದರೆ ಸಾಂಬಾರಂದರೆ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಅತ್ತೆಗೂ ಅಷ್ಟೇ, ಬೇಳೆ ಕೂಗಿಸಿ ಉಪ್ಪು ಖಾರ ಅರ್ಧಿ ಕೊಟ್ಟರೆ ಅವ್ರಿಗೆ ಇಷ್ಟ ಆಗುತ್ತೆ. ಖಾರನೂ ಅರ್ಧ ಇಟ್ಟಿದ್ದೀನಿ ಫ್ರೆಶ್ಶಾಗಿ. ಇವಾಗ ಅರ್ಧೆ ನಾನು ಉಪ್ಪು ಖಾರ ಎಲ್ಲ ರುಬ್ಬಿ ಇಟ್ಟಿದ್ದೀನಿ. ಆವಾಗೆಲ್ಲ ಹಸೆಕಲ್ಲೆಲ್ಲ ಅರಿತಾಯಿದ್ರು, ಆ ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಹಸೆಕಲ್ಲಲ್ಲಿ ಉಪ್ಪು ಖಾರನ ಅರೆದ್ರೆ. ಆ ಉಪ್ಪು ಖಾರ ನಮ್ಮನೇಲಿ ಸ್ಟಾಕ್ ಇರಬೇಕು, ಯಾಕಂದರೆ ನಾವೇನಾದರೂ ಅನಿವಾರ್ಯ ಹುಳಿ ಸಾಂಬಾರು ಇದ್ದರೆ ನಮ್ಮ ಅತ್ತೆ ಎರಡು ಟೈಮ್ ಹುಳಿ ಸಾಂಬಾರು ತಿನ್ನಲ್ಲ, ಅವ್ರಿಗೆ ಬೇಳೆ ಕುಗ್ಸ್ಕೊಟ್ರೆ ಅವರು ಖಾರ ಇದ್ದರೆ ಬೇಳೆ ಕುಗ್ಸ್ಕೊಟ್ರೆ ಊಟ ಮಾಡ್ತಾರೆ. ಹಾಗಾಗಿ ನಾನು ಸ್ವಲ್ಪ ಉಪ್ಪು ಖಾರನ ರುಬ್ಬಿ ಈ ರೀತಿ ಸ್ಟೋರ್ ಮಾಡಿ ಇಟ್ಕೋತೀನಿ ಫ್ರಿಜ್ಜಲ್ಲಿ. ಅವ್ನು ಊಟ ಮಾಡಿ ಆಲ್ರೆಡಿ ಮಲ್ಕೊಬಿಟ್ಟಿದ್ದಾನೆ. ಇವತ್ತೇನೋ ಫ್ರೀ ಅನ್ಸ್ಬಿಟ್ಟಿದೆ ಅವನಿಗೆ ಟ್ಯೂಷನ್ ಇಲ್ಲದೆ ಇರೋದ್ರಿಂದ. ನಾಳೆನೂ ಮಾಮೂಲಿ ಸಂಡೇ ಸಂಡೇ ರಜೆ ಇರುತ್ತೆ, ಇವತ್ತು ಟ್ಯೂಷನ್ ರಜಾ ಅಂತ ಹೇಳಿದ್ರಂತೆ. ಅದಕ್ಕೆ ಬೇಗನೆ ಹೋಮ್ವರ್ಕ್ ಮಾಡಿ ಊಟ ಮಾಡಿ ಆಲ್ರೆಡಿ ಮಲ್ಕೊಬಿಟ್ಟಿದ್ದಾನೆ. ಪಾಪ ಬಿದ್ದು ಮಂಡಿ ಹತ್ರ ಬೇರೆ ಏಟಾಗ್ಬಿಟ್ಟಿದೆ ಇವತ್ತು ಅವನಿಗೆ. ಆ ರೂಬಿ ಜೊತೆ ಆಟ ಆಡ್ತಾ ಇದ್ದಾನೆ, ಆಟ ಆಡಬೇಕಾದ್ರೆ ಬಿದ್ದುಬಿಟ್ಟು ಸ್ವಲ್ಪ ಆ ಮಂಡಿ ಹತ್ರ ಎಲ್ಲ ತರ್ಚ್ಕೊಬಿಟ್ಟಿದೆ. ಅದಕ್ಕೆ ನೋವಾಗ್ತಾಯಿದೆ ಕಣಮ್ಮ ಅಂದ. ಅವ್ನಿಗೆ ಸ್ವಲ್ಪ ಆಯಿಲ್ಮೆಂಟ್ ಎಲ್ಲ ಹಚ್ಚಿ ಮಲಗಿಸಿದ್ದೀನಿ. ಇವಾಗ ನಾವು ಊಟ ಮಾಡಿ ಮಲ್ಕೊಳ್ಳೋದಷ್ಟೇನೇನೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆಲ್ಲರಿಗೂ ಹೇಗೆ ಅನ್ನಿಸ್ತು ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆವಾಗಲೇ ಹೇಳಿದ್ದೀನಲ್ವ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದ ಅಂತ ಹೇಳ್ತಾ, ನೆಕ್ಸ್ಟು ನಾವು ಯಾವ ರೀತಿ ಹೊಲ ಚೆಲ್ತೀವಿ ಏನು ಅಂತ ಆದಷ್ಟು ನಿಮ್ಮ ಜೊತೆ ನಾನು ಆ ವ್ಲಾಗ್ನ ಶೇರ್ ಮಾಡ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. Bye bye, love you all. Please support ಮಾಡಿ ಅಂತ ಕೇಳ್ಕೊತೀನಿ. ಇನ್ನೂ ಒಂದು ಏನು ಅಂದರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬು ಮಾಡಿಕೊಂಡು ನೋಡಿ ಅಂತ ಯಾಕೆ ಇಷ್ಟೊಂದು ಸರಿ ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರು ತುಂಬ ಜನ ಇದ್ದೀರಾ ಅಂತ ನನಗೆ ಗೊತ್ತು. ಪ್ಲೀಸ್ ನೀವೆಷ್ಟು ವೀಡಿಯೋಸ್ನ ನೋಡ್ತೀರೋ ನನಗೆ ಅಷ್ಟು ಖುಷಿ. ಆದಷ್ಟು ವೀಡಿಯೋಸ್ ನೋಡ್ತಾ ಇರೋದ್ರ ಜೊತೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅನ್ನೋದು ನನ್ನ ಒಂದು ಬೇಡಿಕೆ ಅಂತಲೇ ಅಂದ್ಕೊಳ್ಳಿ ಅಷ್ಟೇನೇನೆ. ಈ ವ್ಲಾಗ್ನ ಹೇಗೆ ಎಂಡ್ ಮಾಡೋಣ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ನಾಳೆನೂ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾಳೆ ವಿಡಿಯೋನ ಅದು ಎಷ್ಟರ ಮಟ್ಟಿಗೆ ಅಂತ ನನಗೂ ಗೊತ್ತಿಲ್ಲ, ಯಾಕಂದರೆ ನನಗೆ ಕೆಲಸದ ಗಡಿಬಿಡಿ ಇರುತ್ತಲ್ವ, ಹಾಗಾಗಿ ಹೊಲ್ದತ್ರ ಇಲ್ಲಿ ಎಲ್ಲ ಒಬ್ಬಳೇ ಶೂಟ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ. ನಂದೀಶ್ ಅವ್ರಿಗೆ ಹೇಳೋಣ ಅಂದರೆ ಅವರು ಬ್ಯುಸಿ ಇರ್ತಾರೆ, ಅವರು ವೀಡಿಯೋ ಶೂಟ್ ಮಾಡ್ಕೊಳ್ಳೋಷ್ಟು ಟೈಮು ಅವ್ರಿಗಿರೋದಿಲ್ಲ. ಅವ್ರಿಗೇನಾದರೂ ಟೈಮ್ ಇದ್ದರೆ ಪಾಪ ನನಗೆ ವೀಡಿಯೋಸ್ನ ಅವರೇ ಶೂಟ್ ಮಾಡ್ಕೊಬಂದು ಕೊಡ್ತಾರೆ. ಎಲ್ಲೇ ಹೋದರೂ ಅಷ್ಟೇನೆ. ಅಲ್ಲಿ ಏನಾದರೂ ನಾನು ಇಲ್ಲ ಅಂದರೆ, ಅದೇನಾದರೂ ಇಂಪಾರ್ಟೆಂಟು ನನಗೆ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ ಆ ವೀಡಿಯೋಸ್ನ ಅವರೇ ಮಾಡ್ಕೊಂಬಂದು ಮಾಡಿ ಅಲ್ಲೇ ಕಳಿಸೇ ಬಿಡ್ತಾರೆ ನನಗಂತೂ. ನೋಡೋಣ ಎಷ್ಟರ ಮಟ್ಟಿಗೆ ಆಗುತ್ತೆ ನೆಕ್ಸ್ಟ್ ವ್ಲಾಗು ಅಂತ ಶೇರ್ ಮಾಡ್ತೀನಿ ನಿಮ್ಮ ಜೊತೆಲಿ. Love you all, bye bye.